ಮೊದಲೇ ಬರ್ಬಾದಾಗಿರುವ ಪಾಪಿ ಪಾಕಿಸ್ತಾನ್ ಮತ್ತೆ ಭಿಕ್ಷೆ ಬೇಡ್ತಾ ಇದೆ. ಕೈಯಲ್ಲಿ ಕಾಸಿಲ್ಲ, ಭಾರತದ ವಿರುದ್ಧ ಸಮರ ನಡೆಸೋದಕ್ಕೆ ಶಸ್ತ್ರಾಸ್ತ್ರಗಳೂ ಇಲ್ಲ. ಒಣ ಮಾತಲ್ಲೇ ಯುದ್ಧಕ್ಕೆ ಸಿದ್ಧ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇರೋ ಪಾಕಿಗಳ ಕೈ ಖಾಲಿಯಾಗಿದೆಯಂತೆ. ಇದೀಗ ದುಡ್ಡಿಗಾಗಿ ಭಿಕ್ಷಾಪಾತ್ರೆಯನ್ನ ಹಿಡಿದಿದೆಯಂತೆ.
ಯುದ್ಧಕ್ಕಾಗಿ ಸಾಲ ಕೇಳುತ್ತಿದೆ ಪಾಪರ್ ಪಾಕಿಸ್ತಾನ. ಐಎಂಎಫ್ ಬಳಿ 11,000 ಕೋಟಿ ಸಾಲ ಕೇಳಿದ ಪಾಕ್. ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿರುವ ಪಾಕಿಸ್ತಾನ ಸಂಪೂರ್ಣ ದಿವಾಳಿಯಾಗಿದೆ. ಜನಸಾಮಾನ್ಯರು ಬೆಲೆ ಏರಿಕೆಯ ಬಿಸಿ ಜೊತೆ ಮೂಲ ಸೌಕರ್ಯವಿಲ್ಲದೆ ಒದ್ದಾಡ್ತಿದ್ದಾರೆ. ಆರ್ಥಿಕ ಬಿಕ್ಕಟ್ಟು ಮಿತಿಮೀರಿದೆ. ಚೀನಾದಿಂದಲೂ ಆರ್ಥಿಕ ಸಹಾಯ ಪಡೆದಿರುವ ಪಾಕಿಗಳು ವಾಪಸ್ ಹಣ ಕೊಡೋದಕ್ಕೆ ಸಾಧ್ಯವಾಗದ ಹಿನ್ನೆಲೆ ಪಾಕ್ನ ಕೆಲ ಪ್ರದೇಶಗಳನ್ನ ಚೀನಾ ವಶಕ್ಕೆ ಪಡೆದಿದೆ. ಇದರ ನಡುವೆ ಭಾರತದೊಂದಿಗೆ ಸಮರ ಸದೃಶ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನದ ಖಜಾನೆಯಲ್ಲಿ ಹುಡುಕಿದ್ರೂ ನಯಾ ಪೈಸೆ ಇಲ್ಲ. ದುಡ್ಡಿಲ್ಲದೆ ಯುದ್ಧ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಐಎಂಎಫ್ ಮುಂದೆ ಸಾಲ ಕೇಳಿ ಮಂಡಿಯೂರಿದೆ ಪಾಕಿಸ್ತಾನ. 11,300 ಕೋಟಿ ಸಾಲ ಕೊಡಿ ಅಂತ ಭಿಕ್ಷಾ ಪಾತ್ರೆ ಎತ್ತಿದೆ. ಮೇ 9ಕ್ಕೆ ಮತ್ತು ಐಎಂಎಫ್ ಸಭೆ ಇದೆ. ಈ ಸಭೆಯಲ್ಲಿ ಸಾಲ ಸಿಗದೆ ಹೋದರೆ ಪಾಕಿಸ್ತಾನಕ್ಕೆ ದೇವರೇ ಗತಿ. ಹಾಗಾಗಿ ತೀರಾ ದಯನೀಯ ಸ್ಥಿತಿಯಲ್ಲಿದೆ ಶಹಬಾಜ್ ಸರ್ಕಾರ. ಸಾಲದ ಸುಳಿಯಲ್ಲಿ ಪಾಕ್. ಪ್ರತಿ ಬಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಲ ಪಡೆಯುತ್ತೆ ಪಾಕಿಸ್ತಾನ. ಕಳೆದ ಜನವರಿ 2025ರಲ್ಲಿ ಪಾಕ್ 4,416 ಕೋಟಿ ಸಾಲ ಪಡೆದಿತ್ತು. ಈವರೆಗೆ 59 ಶತಕೋಟಿಯಷ್ಟು ಸಾಲ ಮಾಡಿರುವ ಪಾಕಿಸ್ತಾನ 12% ಬಡ್ಡಿ ಕಟ್ತಾ ಇದೆ. ಪಾಕ್ ದುಸ್ಥಿತಿಗೆ ಕಾರಣವೇನು ಗೊತ್ತಾ? ಪಾಕಿಸ್ತಾನ ಈಗ ಅಹಂಗೆ ಬಿದ್ದು ಭಾರತದೊಂದಿಗಿನ ಗಡಿ ಬಂದ್ ಮಾಡಿದೆ. ಹಾಗಾಗಿ ವರ್ಷಕ್ಕೆ 3838.53 ಕೋಟಿ ವಹಿವಾಟು ಬಂದ್ ಆಗಲಿದೆ. ಜೊತೆಗೆ ಭಾರತದಿಂದ ಬರುವ ಹಣ್ಣು, ತರಕಾರಿ, ಪೌಲ್ಟ್ರಿ ಆಹಾರ ಕೂಡ ಸ್ಟಾಪ್ ಆಗಿದೆ. ಇದರಿಂದ ಮಾರುಕಟ್ಟೆಯಲ್ಲಿ ಆಹಾರ ಸಾಮಗ್ರಿಗಳ ಬೆಲೆ ತಾರಕಕ್ಕೇರಿದೆ. ಪಾಕ್ ಮಾರುಕಟ್ಟೆಯ ರೇಟ್ ಕಾರ್ಡ್ ಸ್ಯಾಂಪಲ್ ನೋಡಿ. ಪಾಕ್ ಜನತೆಗೆ ಬೆಲೆ ಏರಿಕೆ ಬಿಸಿ. ಚಿಕನ್ ಕೆಜಿಗೆ 798.89 ರೂಪಾಯಿ, ಅಕ್ಕಿ ಕೆಜಿಗೆ 339.56 ರೂಪಾಯಿ, ಮೊಟ್ಟೆ ಒಂದು ಡಜನ್ 332 ರೂಪಾಯಿ, ಆಪಲ್ ಒಂದು ಕೆಜಿಗೆ 288 ರೂಪಾಯಿ, ಹಾಲು ಒಂದು ಲೀಟರ್ಗೆ 224 ರೂಪಾಯಿ, ಬ್ರೆಡ್ 500 ಗ್ರಾಂಗೆ 161.28 ರೂಪಾಯಿ, ಬಾಳೆಹಣ್ಣು ಒಂದು ಕೆಜಿಗೆ 176 ರೂಪಾಯಿ, ಟೊಮೆಟೊ ಒಂದು ಕೆಜಿಗೆ 150 ರೂಪಾಯಿ, ಆಲೂಗೆಡ್ಡೆ ಒಂದು ಕೆಜಿಗೆ 105 ರೂಪಾಯಿ, ಕಿತ್ತಳೆ ಒಂದು ಕೆಜಿಗೆ 216 ರೂಪಾಯಿ.
ಪಾಕಿಸ್ತಾನದಲ್ಲಿ ಔಷಧಗಳ ಕೊರತೆ. ಭಾರತದೊಂದಿಗೆ ಜಗಳಕ್ಕೆ ಬಿದ್ದು ಬಾರ್ಡರ್ ಬಂದ್ ಮಾಡಿಕೊಂಡಿದೆ ಪಾಕಿಸ್ತಾನ. ಆದರೆ ಅದಕ್ಕೆ ವಿಪರೀತ ಬೆಲೆ ತರಬೇಕಾದ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನಕ್ಕೆ 40% ರಿಂದ 50% ಬೇಸಿಕ್ ಮೆಡಿಸಿನ್ ಭಾರತವೇ ರಫ್ತು ಮಾಡುತ್ತೆ. ಆದರೆ ಈಗ ಈ ರಫ್ತು ನಿಂತಿದೆ. ಪರಿಣಾಮ ಪಾಕಿಸ್ತಾನದಲ್ಲಿ ಔಷಧಿಯ ಕೊರತೆ ತೀವ್ರ ತರಹದಲ್ಲಿ ಕಾಣಿಸಿಕೊಂಡಿದೆ. ಔಷಧಿ ಸಿಕ್ಕಿದ್ರೂ ಅದನ್ನ 3 ಪಟ್ಟು ಬೆಲೆ ತೆತ್ತು ಕೊಳ್ಳಬೇಕಾದ ಸ್ಥಿತಿ ಇದೆ. ಹಾಗಾಗಿ ಪಾಕಿಸ್ತಾನದ ಬಡ ಜನರ ಜೀವನ ಬರ್ಬಾದಾಗಿದೆ. ಇದರ ಜೊತೆ ಯುದ್ಧವನ್ನ ಸಹಿಸಬೇಕಿದೆ. ಹಾಗಾಗಿ ಯುದ್ಧದ ಭಯಕ್ಕಿಂತ ಯುದ್ಧದ ನಂತರದ ಸ್ಥಿತಿ ನೆನೆದು ಪಾಕಿಗಳು ನಡುಗುತ್ತಿದ್ದಾರೆ. News desk, Republic Kannada.
Republic Kannada, Belagavi.
ಮೊದಲೇ ಬರ್ಬಾದಾಗಿರುವ ಪಾಪಿ ಪಾಕಿಸ್ತಾನ್ ಮತ್ತೆ ಭಿಕ್ಷೆ ಬೇಡ್ತಾ ಇದೆ. ಕೈಯಲ್ಲಿ ಕಾಸಿಲ್ಲ, ಭಾರತದ ವಿರುದ್ಧ ಸಮರ ನಡೆಸೋದಕ್ಕೆ ಶಸ್ತ್ರಾಸ್ತ್ರಗಳೂ ಇಲ್ಲ. ಒಣ ಮಾತಲ್ಲೇ ಯುದ್ಧಕ್ಕೆ ಸಿದ್ಧ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇರೋ ಪಾಕಿಗಳ ಕೈ ಖಾಲಿಯಾಗಿದೆಯಂತೆ. ಇದೀಗ ದುಡ್ಡಿಗಾಗಿ ಭಿಕ್ಷಾಪಾತ್ರೆಯನ್ನ ಹಿಡಿದಿದೆಯಂತೆ.
ಯುದ್ಧಕ್ಕಾಗಿ ಸಾಲ ಕೇಳುತ್ತಿದೆ ಪಾಪರ್ ಪಾಕಿಸ್ತಾನ. ಐಎಂಎಫ್ ಬಳಿ 11,000 ಕೋಟಿ ಸಾಲ ಕೇಳಿದ ಪಾಕ್. ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿರುವ ಪಾಕಿಸ್ತಾನ ಸಂಪೂರ್ಣ ದಿವಾಳಿಯಾಗಿದೆ. ಜನಸಾಮಾನ್ಯರು ಬೆಲೆ ಏರಿಕೆಯ ಬಿಸಿ ಜೊತೆ ಮೂಲ ಸೌಕರ್ಯವಿಲ್ಲದೆ ಒದ್ದಾಡ್ತಿದ್ದಾರೆ. ಆರ್ಥಿಕ ಬಿಕ್ಕಟ್ಟು ಮಿತಿಮೀರಿದೆ. ಚೀನಾದಿಂದಲೂ ಆರ್ಥಿಕ ಸಹಾಯ ಪಡೆದಿರುವ ಪಾಕಿಗಳು ವಾಪಸ್ ಹಣ ಕೊಡೋದಕ್ಕೆ ಸಾಧ್ಯವಾಗದ ಹಿನ್ನೆಲೆ ಪಾಕ್ನ ಕೆಲ ಪ್ರದೇಶಗಳನ್ನ ಚೀನಾ ವಶಕ್ಕೆ ಪಡೆದಿದೆ. ಇದರ ನಡುವೆ ಭಾರತದೊಂದಿಗೆ ಸಮರ ಸದೃಶ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನದ ಖಜಾನೆಯಲ್ಲಿ ಹುಡುಕಿದ್ರೂ ನಯಾ ಪೈಸೆ ಇಲ್ಲ. ದುಡ್ಡಿಲ್ಲದೆ ಯುದ್ಧ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಐಎಂಎಫ್ ಮುಂದೆ ಸಾಲ ಕೇಳಿ ಮಂಡಿಯೂರಿದೆ ಪಾಕಿಸ್ತಾನ. 11,300 ಕೋಟಿ ಸಾಲ ಕೊಡಿ ಅಂತ ಭಿಕ್ಷಾ ಪಾತ್ರೆ ಎತ್ತಿದೆ. ಮೇ 9ಕ್ಕೆ ಮತ್ತು ಐಎಂಎಫ್ ಸಭೆ ಇದೆ. ಈ ಸಭೆಯಲ್ಲಿ ಸಾಲ ಸಿಗದೆ ಹೋದರೆ ಪಾಕಿಸ್ತಾನಕ್ಕೆ ದೇವರೇ ಗತಿ. ಹಾಗಾಗಿ ತೀರಾ ದಯನೀಯ ಸ್ಥಿತಿಯಲ್ಲಿದೆ ಶಹಬಾಜ್ ಸರ್ಕಾರ. ಸಾಲದ ಸುಳಿಯಲ್ಲಿ ಪಾಕ್. ಪ್ರತಿ ಬಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಲ ಪಡೆಯುತ್ತೆ ಪಾಕಿಸ್ತಾನ. ಕಳೆದ ಜನವರಿ 2025ರಲ್ಲಿ ಪಾಕ್ 4,416 ಕೋಟಿ ಸಾಲ ಪಡೆದಿತ್ತು. ಈವರೆಗೆ 59 ಶತಕೋಟಿಯಷ್ಟು ಸಾಲ ಮಾಡಿರುವ ಪಾಕಿಸ್ತಾನ 12% ಬಡ್ಡಿ ಕಟ್ತಾ ಇದೆ.
ಪಾಕ್ ದುಸ್ಥಿತಿಗೆ ಕಾರಣವೇನು ಗೊತ್ತಾ? ಪಾಕಿಸ್ತಾನ ಈಗ ಅಹಂಗೆ ಬಿದ್ದು ಭಾರತದೊಂದಿಗಿನ ಗಡಿ ಬಂದ್ ಮಾಡಿದೆ. ಹಾಗಾಗಿ ವರ್ಷಕ್ಕೆ 3838.53 ಕೋಟಿ ವಹಿವಾಟು ಬಂದ್ ಆಗಲಿದೆ. ಜೊತೆಗೆ ಭಾರತದಿಂದ ಬರುವ ಹಣ್ಣು, ತರಕಾರಿ, ಪೌಲ್ಟ್ರಿ ಆಹಾರ ಕೂಡ ಸ್ಟಾಪ್ ಆಗಿದೆ. ಇದರಿಂದ ಮಾರುಕಟ್ಟೆಯಲ್ಲಿ ಆಹಾರ ಸಾಮಗ್ರಿಗಳ ಬೆಲೆ ತಾರಕಕ್ಕೇರಿದೆ. ಪಾಕ್ ಮಾರುಕಟ್ಟೆಯ ರೇಟ್ ಕಾರ್ಡ್ ಸ್ಯಾಂಪಲ್ ನೋಡಿ. ಪಾಕ್ ಜನತೆಗೆ ಬೆಲೆ ಏರಿಕೆ ಬಿಸಿ. ಚಿಕನ್ ಕೆಜಿಗೆ 798.89 ರೂಪಾಯಿ, ಅಕ್ಕಿ ಕೆಜಿಗೆ 339.56 ರೂಪಾಯಿ, ಮೊಟ್ಟೆ ಒಂದು ಡಜನ್ 332 ರೂಪಾಯಿ, ಆಪಲ್ ಒಂದು ಕೆಜಿಗೆ 288 ರೂಪಾಯಿ, ಹಾಲು ಒಂದು ಲೀಟರ್ಗೆ 224 ರೂಪಾಯಿ, ಬ್ರೆಡ್ 500 ಗ್ರಾಂಗೆ 161.28 ರೂಪಾಯಿ, ಬಾಳೆಹಣ್ಣು ಒಂದು ಕೆಜಿಗೆ 176 ರೂಪಾಯಿ, ಟೊಮೆಟೊ ಒಂದು ಕೆಜಿಗೆ 150 ರೂಪಾಯಿ, ಆಲೂಗೆಡ್ಡೆ ಒಂದು ಕೆಜಿಗೆ 105 ರೂಪಾಯಿ, ಕಿತ್ತಳೆ ಒಂದು ಕೆಜಿಗೆ 216 ರೂಪಾಯಿ. ಪಾಕಿಸ್ತಾನದಲ್ಲಿ ಔಷಧಗಳ ಕೊರತೆ. ಭಾರತದೊಂದಿಗೆ ಜಗಳಕ್ಕೆ ಬಿದ್ದು ಬಾರ್ಡರ್ ಬಂದ್ ಮಾಡಿಕೊಂಡಿದೆ ಪಾಕಿಸ್ತಾನ. ಆದರೆ ಅದಕ್ಕೆ ವಿಪರೀತ ಬೆಲೆ ತರಬೇಕಾದ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನಕ್ಕೆ ಶೇಕಡ 40ರಿಂದ 50ರಷ್ಟು ಬೇಸಿಕ್ ಮೆಡಿಸಿನ್ ಭಾರತವೇ ರಫ್ತು ಮಾಡುತ್ತೆ. ಆದರೆ ಈಗ ಈ ರಫ್ತು ನಿಂತಿದೆ. ಪರಿಣಾಮ ಪಾಕಿಸ್ತಾನದಲ್ಲಿ ಔಷಧಿಯ ಕೊರತೆ ತೀವ್ರ ತರಹದಲ್ಲಿ ಕಾಣಿಸಿಕೊಂಡಿದೆ. ಔಷಧಿ ಸಿಕ್ಕಿದ್ರೂ ಅದನ್ನ 3 ಪಟ್ಟು ಬೆಲೆ ತೆತ್ತು ಕೊಳ್ಳಬೇಕಾದ ಸ್ಥಿತಿ ಇದೆ. ಹಾಗಾಗಿ ಪಾಕಿಸ್ತಾನದ ಬಡ ಜನರ ಜೀವನ ಬರ್ಬಾದಾಗಿದೆ. ಇದರ ಜೊತೆ ಯುದ್ಧವನ್ನ ಸಹಿಸಬೇಕಿದೆ. ಹಾಗಾಗಿ ಯುದ್ಧದ ಭಯಕ್ಕಿಂತ ಯುದ್ಧದ ನಂತರದ ಸ್ಥಿತಿ ನೆನೆದು ಪಾಕಿಗಳು ನಡುಗುತ್ತಿದ್ದಾರೆ. News desk, Republic.
Republic Kannada, Belagavi.
ಮೊದಲೇ ಬರ್ಬಾದಾಗಿರುವ ಪಾಪಿ ಪಾಕಿಸ್ತಾನ್ ಮತ್ತೆ ಭಿಕ್ಷೆ ಬೇಡ್ತಾ ಇದೆ. ಕೈಯಲ್ಲಿ ಕಾಸಿಲ್ಲ, ಭಾರತದ ವಿರುದ್ಧ ಸಮರ ನಡೆಸೋದಕ್ಕೆ ಶಸ್ತ್ರಾಸ್ತ್ರಗಳೂ ಇಲ್ಲ. ಒಣ ಮಾತಲ್ಲೇ ಯುದ್ಧಕ್ಕೆ ಸಿದ್ಧ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇರೋ ಪಾಕಿಗಳ ಕೈ ಖಾಲಿಯಾಗಿದೆಯಂತೆ. ಇದೀಗ ದುಡ್ಡಿಗಾಗಿ ಭಿಕ್ಷಾಪಾತ್ರೆಯನ್ನ ಹಿಡಿದಿದೆಯಂತೆ.
ಯುದ್ಧಕ್ಕಾಗಿ ಸಾಲ ಕೇಳುತ್ತಿದೆ ಪಾಪರ್ ಪಾಕಿಸ್ತಾನ. ಐಎಂಎಫ್ ಬಳಿ 11,000 ಕೋಟಿ ಸಾಲ ಕೇಳಿದ ಪಾಕ್. ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿರುವ ಪಾಕಿಸ್ತಾನ ಸಂಪೂರ್ಣ ದಿವಾಳಿಯಾಗಿದೆ. ಜನಸಾಮಾನ್ಯರು ಬೆಲೆ ಏರಿಕೆಯ ಬಿಸಿ ಜೊತೆ ಮೂಲ ಸೌಕರ್ಯವಿಲ್ಲದೆ ಒದ್ದಾಡ್ತಿದ್ದಾರೆ. ಆರ್ಥಿಕ ಬಿಕ್ಕಟ್ಟು ಮಿತಿಮೀರಿದೆ. ಚೀನಾದಿಂದಲೂ ಆರ್ಥಿಕ ಸಹಾಯ ಪಡೆದಿರುವ ಪಾಕಿಗಳು ವಾಪಸ್ ಹಣ ಕೊಡೋದಕ್ಕೆ ಸಾಧ್ಯವಾಗದ ಹಿನ್ನೆಲೆ ಪಾಕ್ನ ಕೆಲ ಪ್ರದೇಶಗಳನ್ನ ಚೀನಾ ವಶಕ್ಕೆ ಪಡೆದಿದೆ. ಇದರ ನಡುವೆ ಭಾರತದೊಂದಿಗೆ ಸಮರ ಸದೃಶ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನದ ಖಜಾನೆಯಲ್ಲಿ ಹುಡುಕಿದ್ರೂ ನಯಾ ಪೈಸೆ ಇಲ್ಲ. ದುಡ್ಡಿಲ್ಲದೆ ಯುದ್ಧ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಐಎಂಎಫ್ ಮುಂದೆ ಸಾಲ ಕೇಳಿ ಮಂಡಿಯೂರಿದೆ ಪಾಕಿಸ್ತಾನ.
11,300 ಕೋಟಿ ಸಾಲ ಕೊಡಿ ಅಂತ ಭಿಕ್ಷಾ ಪಾತ್ರೆ ಎತ್ತಿದೆ. ಮೇ 9ಕ್ಕೆ ಮತ್ತು ಐಎಂಎಫ್ ಸಭೆ ಇದೆ. ಈ ಸಭೆಯಲ್ಲಿ ಸಾಲ ಸಿಗದೆ ಹೋದರೆ ಪಾಕಿಸ್ತಾನಕ್ಕೆ ದೇವರೇ ಗತಿ. ಹಾಗಾಗಿ ತೀರಾ ದಯನೀಯ ಸ್ಥಿತಿಯಲ್ಲಿದೆ ಶಹಬಾಜ್ ಸರ್ಕಾರ. ಸಾಲದ ಸುಳಿಯಲ್ಲಿ ಪಾಕ್. ಪ್ರತಿ ಬಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಲ ಪಡೆಯುತ್ತೆ ಪಾಕಿಸ್ತಾನ. ಕಳೆದ ಜನವರಿ 2025ರಲ್ಲಿ ಪಾಕ್ 4,416 ಕೋಟಿ ಸಾಲ ಪಡೆದಿತ್ತು. ಈವರೆಗೆ 59 ಶತಕೋಟಿಯಷ್ಟು ಸಾಲ ಮಾಡಿರುವ ಪಾಕಿಸ್ತಾನ 12% ಬಡ್ಡಿ ಕಟ್ತಾ ಇದೆ. ಪಾಕ್ ದುಸ್ಥಿತಿಗೆ ಕಾರಣವೇನು ಗೊತ್ತಾ? ಪಾಕಿಸ್ತಾನ ಈಗ ಅಹಂಗೆ ಬಿದ್ದು ಭಾರತದೊಂದಿಗಿನ ಗಡಿ ಬಂದ್ ಮಾಡಿದೆ. ಹಾಗಾಗಿ ವರ್ಷಕ್ಕೆ 3838.53 ಕೋಟಿ ವಹಿವಾಟು ಬಂದ್ ಆಗಲಿದೆ. ಜೊತೆಗೆ ಭಾರತದಿಂದ ಬರುವ ಹಣ್ಣು, ತರಕಾರಿ, ಪೌಲ್ಟ್ರಿ ಆಹಾರ ಕೂಡ ಸ್ಟಾಪ್ ಆಗಿದೆ. ಇದರಿಂದ ಮಾರುಕಟ್ಟೆಯಲ್ಲಿ ಆಹಾರ ಸಾಮಗ್ರಿಗಳ ಬೆಲೆ ತಾರಕಕ್ಕೇರಿದೆ. ಪಾಕ್ ಮಾರುಕಟ್ಟೆಯ ರೇಟ್ ಕಾರ್ಡ್ ಸ್ಯಾಂಪಲ್ ನೋಡಿ. ಪಾಕ್ ಜನತೆಗೆ ಬೆಲೆ ಏರಿಕೆ ಬಿಸಿ. ಚಿಕನ್ ಕೆಜಿಗೆ 798.89 ರೂಪಾಯಿ, ಅಕ್ಕಿ ಕೆಜಿಗೆ 339.56 ರೂಪಾಯಿ, ಮೊಟ್ಟೆ ಒಂದು ಡಜನ್ 332 ರೂಪಾಯಿ, ಆಪಲ್ ಒಂದು ಕೆಜಿಗೆ 288 ರೂಪಾಯಿ, ಹಾಲು ಒಂದು ಲೀಟರ್ಗೆ 224 ರೂಪಾಯಿ, ಬ್ರೆಡ್ 500 ಗ್ರಾಂಗೆ 161.28 ರೂಪಾಯಿ, ಬಾಳೆಹಣ್ಣು ಒಂದು ಕೆಜಿಗೆ 176 ರೂಪಾಯಿ, ಟೊಮೆಟೊ ಒಂದು ಕೆಜಿಗೆ 150 ರೂಪಾಯಿ, ಆಲೂಗೆಡ್ಡೆ ಒಂದು ಕೆಜಿಗೆ 105 ರೂಪಾಯಿ, ಕಿತ್ತಳೆ ಒಂದು ಕೆಜಿಗೆ 216 ರೂಪಾಯಿ. ಪಾಕಿಸ್ತಾನದಲ್ಲಿ ಔಷಧಗಳ ಕೊರತೆ. ಭಾರತದೊಂದಿಗೆ ಜಗಳಕ್ಕೆ ಬಿದ್ದು ಬಾರ್ಡರ್ ಬಂದ್ ಮಾಡಿಕೊಂಡಿದೆ ಪಾಕಿಸ್ತಾನ. ಆದರೆ ಅದಕ್ಕೆ ವಿಪರೀತ ಬೆಲೆ ತರಬೇಕಾದ ಸನ್ನಿವೇಶ ಸೃಷ್ಟಿಯಾಗಿದೆ. ಪಾಕಿಸ್ತಾನಕ್ಕೆ ಶೇಕಡ 40ರಿಂದ 50ರಷ್ಟು ಬೇಸಿಕ್ ಮೆಡಿಸಿನ್ ಭಾರತವೇ ರಫ್ತು ಮಾಡುತ್ತೆ. ಆದರೆ ಈಗ ಈ ರಫ್ತು ನಿಂತಿದೆ. ಪರಿಣಾಮ ಪಾಕಿಸ್ತಾನದಲ್ಲಿ ಔಷಧಿಯ ಕೊರತೆ ತೀವ್ರ ತರಹದಲ್ಲಿ ಕಾಣಿಸಿಕೊಂಡಿದೆ. ಔಷಧಿ ಸಿಕ್ಕಿದ್ರೂ ಅದನ್ನ 3 ಪಟ್ಟು ಬೆಲೆ ತೆತ್ತು ಕೊಳ್ಳಬೇಕಾದ ಸ್ಥಿತಿ ಇದೆ. ಹಾಗಾಗಿ ಪಾಕಿಸ್ತಾನದ ಬಡ ಜನರ ಜೀವನ ಬರ್ಬಾದಾಗಿದೆ. ಇದರ ಜೊತೆ ಯುದ್ಧವನ್ನ ಸಹಿಸಬೇಕಿದೆ. ಹಾಗಾಗಿ ಯುದ್ಧದ ಭಯಕ್ಕಿಂತ ಯುದ್ಧದ ನಂತರದ ಸ್ಥಿತಿ ನೆನೆದು ಪಾಕಿಗಳು ನಡುಗುತ್ತಿದ್ದಾರೆ. News desk, Republic Kannada.